All friends YouTube ಚಾನಲ್ಗೆ ಸ್ವಾಗತ. ನಾವು ಇಂದಿನ ಕ್ಲಾಸ್ನಲ್ಲಿ ಕದಂಬರ ಬಗ್ಗೆ ಚರ್ಚೆ ಮಾಡಿದ್ವಿ. ಅದರಲ್ಲಿ ಮಯೂರವರ್ಮ ಮತ್ತು ಕಂಗವರ್ಮನ ಬಗ್ಗೆ ಚರ್ಚೆ ಮಾಡಿದ್ವಿ. ಇವತ್ತು ಕಂಗವರ್ಮನ ಮಗ ಭಗೀರಥವರ್ಮನ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಭಗೀರಥವರ್ಮ ಇವರು ಕ್ರಿಸ್ತಶಕ 370ರಿಂದ 400ರವರೆಗೆ ಇವರ ಆಳ್ವಿಕೆ ಮಾಡ್ತಾರೆ. ಇವನು ಕಂಗವರ್ಮನ ಮಗ. ವಾಕಟಕಾರ ದೊರೆಯಾದ ವಿದ್ಯಾಸೇನನು ಕಂಗವರ್ಮನನ್ನು ಎರಡು ಬಾರಿ ಸೋಲಿಸಿರ್ತಾನ. ಸೋಲಿಸಿದ್ದಕ್ಕೆ ಕಂಗವರ್ಮ ಅವಮಾನ ತಾಳದೆ ಆತ್ಮಹತ್ಯೆ ಮಾಡಿಕೊಳ್ತಾನೆ. ಓಕೆನಾ? ಆ ಕಾರಣಕ್ಕಾಗಿ ಈಗ ಅವನ ಮಗನಾದ ಭಗೀರಥವರ್ಮ ವಾಕಟಕಾರನನ್ನು ಸೋಲಿಸಿ ತನ್ನ ಸಾಮ್ರಾಜ್ಯವನ್ನು ಮರುಸ್ಥಾಪಿಸಿದನು. ಹೀಗಾಗಿ ಇವನನ್ನು ಕದಂಬರ ಮರುಸ್ಥಾಪಕ ಅಂತೇಳಿ ಕರೀತಾರ. ಇವನನ್ನು ಕದಂಬರ ಕುಲಪ್ರಚನ್ನ ಅಂತೇಳಿ ಕರೀತಾರ. ಕುಲಪ್ರಚನ್ನ ಎಂದರೆ ಗುಟ್ಟಾಗಿ ಜನಿಸಿದವ ಎಂದರ್ಥ. ಇವನು ತನ್ನ ಹೆಸರಿನ ಬಗಿ ಅಥವಾ ಬನಿ ಎಂಬ ಚಿನ್ನದ ನಾಣ್ಯವನ್ನು ಹೊರಡಿಸ್ತಾನ. ಯಾರು? ಭಗೀರಥವರ್ಮ. ಇವನನ್ನು ಕದಂಬರ ಭಗವಲ್ಲಭ ಅಂತೇಳಿ ಕರೀತಾರ. ನೆಕ್ಸ್ಟ್ ಬರೋರು ಯಾರಪ್ಪ ಅಂತಂದರೆ ರಘುಪತಿ ವರ್ಮ. ಈ ರಘುಪತಿ ವರ್ಮನು ಕ್ರಿಸ್ತ ಶಕ 400ರಿಂದ 425ರವರೆಗೆ ಇವನ ಆಳ್ವಿಕೆ ಕಂಡು ಬರ್ತದ. ಇವನು ಗುಪ್ತರ ಎರಡನೇ ಚಂದ್ರಗುಪ್ತನ ಸಮಕಾಲೀನವನಾಗಿರ್ತಾನ. ಇವನು ಕಾಳಿದಾಸನನ್ನು ಗುಪ್ತರ ಸಾಮ್ರಾಜ್ಯಕ್ಕೆ ಕಳಿಸ್ತಾನ. ಹೀಗಾಗಿ ತನ್ನನ್ನು ತಾನು ಪರಮಶಿವ ಅಂತೇಳಿ ಕರೆದುಕೊಳ್ತಾನ. ಇವನ ಕಾಲದಲ್ಲಿ ಕಾಕುತ್ಸವರ್ಮನು ಯುವರಾಜನಾಗಿ ಆಳ್ವಿಕೆ ಮಾಡ್ತಿದ್ದನು. ನಾವು ನೆಕ್ಸ್ಟ್ ನೋಡೋದು ಯಾರನ್ನಪ್ಪ ಅಂತಂದರೆ ಕಾಕುತ್ಸವರ್ಮನ ಬಗ್ಗೆ. ಕಾಕುತ್ಸವರ್ಮ 425ರಿಂದ 450ರವರೆಗೆ ಇವನ ಆಳ್ವಿಕೆ ಕಂಡು ಬರ್ತದ. ಇವನನ್ನು ಕದಂಬರ ಪ್ರಖ್ಯಾತ ದೊರೆ ಅಂತೇಳಿ ಉಲ್ಲೇಖ ಮಾಡಲಾಗಿದೆ. ಮತ್ತು ಇವನ ಬಗ್ಗೆ ತಿಳಿಸುವ ಶಾಸನ ಯಾವುದಪ್ಪ ಅಂದರೆ ತಾಳಗುಂದ ಶಾಸನ. ಹಲಸಿ ಶಾಸನದಲ್ಲಿ ಈತನನ್ನು ಭವ್ಯ ವ್ಯಕ್ತಿ ಎಂದು ವರ್ಣಿಸಲಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದರೆ ಕಾಕುತ್ಸವರ್ಮನು ಬ್ರಾಹ್ಮಣರಿಗೆ 144 ಹಳ್ಳಿಗಳನ್ನು ದಾನವನ್ನಾಗಿ ನೀಡಿದ್ದಾನೆ. ಇವನು ತಾಳಗುಂದದ ಪ್ರಣವೇಶ್ವರ ದೇವಾಲಯದ ಮುಂದೆ ವಿದ್ಯಾಕೇಂದ್ರವನ್ನು ಸ್ಥಾಪಿಸಿದನು ಅಥವಾ ವಿದ್ಯಾಘಟಕವನ್ನು ಸ್ಥಾಪಿಸಿದನು. ಈತನನ್ನು ಪ್ರಾಣಾಪಾಯದಿಂದ ಕಾಪಾಡಿದ ಸೇನಾಧಿಪತಿ ಯಾರಪ್ಪ ಅಂತಂದರೆ ಶತಕೀರ್ತಿಯೇ.
ಮೋಸ್ಟ್ ಇಂಪಾರ್ಟೆಂಟ್ ಇದು ಎಕ್ಸಾಮ್ ಪರ್ಪೋಸಲ್ಲಿ. ಇವನು ಗುಪ್ತರು, ಗಂಗರು, ವಾಕಟರೊಂದಿಗೆ ಮತ್ತು ಅಲೋಪರೊಂದಿಗೆ ವೈವಾಹಿಕ ಸಂಬಂಧವನ್ನು ಹೊಂದಿದ್ದನು. ಇದು ಮೋಸ್ಟ್ ಇಂಪಾರ್ಟೆಂಟ್. ಏನಪ್ಪ ಅಂತಂದರೆ ಆಲ್ಮಂಡಿ ಶಾಸನವನ್ನು ಕನ್ನಡದಲ್ಲೇ ಭಾಷಾಂತರ ಮಾಡಿದನು ಅಥವಾ ವರ್ಣಿಸಿದನು. ಇವನು ಕನ್ನಡ ಭಾಷೆಯನ್ನು ಆಡಳಿತ ಭಾಷೆಯನ್ನಾಗಿ ಮಾಡಿದನು. ಇವನ ಬಿರುದುಗಳ ಬಗ್ಗೆ ನೋಡೋದಾದರೆ ಧರ್ಮರಾಜ, ಮಹಾಧರ್ಮರಾಜ ಮತ್ತು ಭವ್ಯ ವ್ಯಕ್ತಿ ಅಂತೇಳಿ ಇವನಿಗೆ ಬಿರುದುಗಳವ. ಅದೇ ರೀತಿಯಾಗಿ ನಾವು ನೋಡೋದು ಏನಪ್ಪ ಅಂತಂದರೆ ಕಾಕುತ್ಸವರ್ಮನ ಮಕ್ಕಳು ಎಷ್ಟು ಮಂದಿ ಯಾರ? ಮೂವರಾರ. ಅವ್ರು ಯಾರ್ಯಾರಪ್ಪ ಅಂತಂದರೆ ಮೊದಲನೇದಾಗಿ ಶಾಂತಿವರ್ಮ, ಎರಡನೇದಾಗಿ ಕೃಷ್ಣವರ್ಮ ಹಾಗೂ ಕೊನೆಯದಾಗಿ ಮೂರನೇದವನು ಯಾರಪ್ಪ ಅಂತಂದರೆ ಇವನೇ ಕುಮಾರವರ್ಮ ಅಂತ ಹೇಳ್ತೇವೆ. ಇವನು ಮೊದಲ ಸಂಸ್ಕೃತ ಶಾಸನವಾದ ತಾಳಗುಂದ ಶಾಸನದ ನಿರ್ಮಾಪಕನಾಗಿರ್ತಾನೆ. ಈ ತಾಳಗುಂದ ಶಾಸನದಲ್ಲಿ ಇವನನ್ನು ನೃಪತ ಅಥವಾ ಅಜಯ ಅಂತೇಳಿ ಕರೆಯಲಾಗ್ತದೆ. ಕಾರಣ ಏನಪ್ಪ ಅಂತಂದರೆ ಯುವರಾಜನಾಗಿದ್ದಾಗ ಅನೇಕ ಯುದ್ಧಗಳಲ್ಲಿ ಅಜಯನಾಗಿದ್ದನು. ಇವನು ರಾಜನಾದ ಮೇಲೆ ಇವರ ಸಹೋದರರಲ್ಲಿ ಅಂತಕಲಹಗಳು ಏರ್ಪಟ್ಟಿದವು. ಹಾಗಾಗಿ ಕದಂಬರ ಶಾಖೆಗಳು ಆರಂಭವಾಗಕ್ಕೆ ಚಾಲುವಾದವು. ಕದಂಬರ ಶಾಖೆಗಳ ಬಗ್ಗೆ ನೋಡೋದಾದರೆ ಉಚ್ಚಂಗಿ ಒಂದನೇ ಕುಮಾರ, ಆಂಧ್ರ ಪ್ರದೇಶದ ತ್ರಿಪರ್ವತ ಇದು ಕೃಷ್ಣವರ್ಮ, ಹಾನಗಲ್ಲದಲ್ಲಿ ಭಟ್ಟಯ್ಯ ದೇವ, ಗೋವಾದಲ್ಲಿ ಜಯಂತ, ಹೀಗೆ ಕೇಂದ್ರಗಳಾಗಿ ಬೇರ್ಪಟ್ಟವು. ಅವರು ರಾಜ್ಯವನ್ನು ಸ್ಥಾಪಿಸಿದರು. ಅದೇ ರೀತಿಯಾಗಿ ಶಾಂತಿವರ್ಮನ ಬಿರುದುಗಳ ಬಗ್ಗೆ ನೋಡೋದಾದರೆ ಸಮಗ್ರ ಕರ್ನಾಟಕ ದೇಶ ರಾಜ್ಯಪಾಲ ಅಂತ ಹೇಳ್ತೀವಿ. ಎರಡನೇದಾಗಿ ವೈಜಯಂತಿ ತಿಲಕ, ಮೂರನೇದು ನೃಪತ ರಾಜ ಪರಮೇಶ್ವರ. ಅದೇ ರೀತಿಯಾಗಿ ಶಾಂತಿವರ್ಮನ ಮಕ್ಕಳು ಮೃಗೇಶವರ್ಮ ಎರಡನೇದಾಗಿ ಶಿವರತಿವರ್ಮ, ಮೂರನೇದು ಭಾನುವರ್ಮ. ಮೃಗೇಶವರ್ಮನು 475ರಿಂದ 490ರವರೆಗೆ ಇವನ ಆಳ್ವಿಕೆ ಕಂಡು ಬರ್ತದ. ಇವನನ್ನು ಪಲ್ಲವರು ಪ್ರಳಯಾಂತಕ ಅಂತೇಳಿ ಕರಿತಿದ್ರು. ಯಾಕಪ್ಪ ಅಂತಂದರೆ ಪಲ್ಲವರ ದೊರೆಯಾದ ಮೂರನೇ ಶಿವಸ್ಕಂದವರ್ಮನನ್ನು ಸೋಲಿಸ್ತಾನ. ಸೋಲಿಸಿ ಅವನಿಂದ ಕಪ್ಪ ಕಾಣಿಕೆಯನ್ನು ತೆಗೆದುಕೊಂಡು ಮತ್ತು ಅವನಿಗೆ ಅವನ ಸಾಮಂತನನ್ನಾಗಿ ಮಾಡಿಕೊಳ್ತಾನ. ಹೀಗಾಗಿ ಇವನನ್ನು ಪಲ್ಲವರು ಏನಂತ ಕರಿತಾರಪ್ಪ ಅಂತಂದರೆ ಪ್ರಳಯಾಂತಕ ಅಂತೇಳಿ ಗುರುತಿಸ್ತಾರೆ. ಇವನು ಬ್ರಾಹ್ಮಣರಿಗೆ ಅತಿಯಾದ ದಾನ ಧರ್ಮ ಮಾಡಿದ್ದಕ್ಕಾಗಿ ಇವನಿಗೆ ಏನಂತ ಕರಿತಾರಪ್ಪ ಅಂತಂದರೆ ಪರಮ ಬ್ರಾಹ್ಮಣ ಅಂತೇಳಿ ಕರೀತಾರ. ಮತ್ತು ಇವನಿಗಿರುವ ಬಿರುದು ಬಗ್ಗೆ ನೋಡೋದಾದರೆ ಇವನಿಗೆ ಕದಂಬರ ಕುಲ ಪ್ರತಿಷ್ಠಾಪಕ ಅಂತೇಳಿ. ಹಲಸಿಯನ್ನು ತನ್ನ ಎರಡನೇ ರಾಜಧಾನಿಯನ್ನಾಗಿ ಮಾಡಿದನು. ಯಾರು ಮಾಡಿದರು? Mrugeshavarma. That is point of note. ಹಲಸಿಯಲ್ಲಿ ಜೈನರ ಜಿನಾಲಯವನ್ನು ನಿರ್ಮಿಸಿದನು. ಯಾರು ನಿರ್ಮಿಸಿದರು? ಮೃಗೇಶವರ್ಮ. ಹಲಸಿ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಬೆಳಗಾವಿಯಲ್ಲಿ ಕಂಡು ಬರ್ತದ. ಓಕೆ, ಇದು ಇಂಪಾರ್ಟೆಂಟು. ರವಿವರ್ಮ. ಈ ರವಿವರ್ಮನ ಬಗ್ಗೆ ಚರ್ಚೆ ಮಾಡೋದಾದ್ರೆ ಇವನು ಕ್ರಿಸ್ತಶಕ 490ರಿಂದ 530ರವರೆಗೆ ಇವನ ಆಳ್ವಿಕೆ ಕಂಡು ಬರ್ತದ. ಇವನು ಕದಂಬರ ಕೊನೆಯ ಪ್ರಬಲ ದೊರೆ ಅಂತಲೂ ಹೇಳ್ಬೋದು. ಇವನು ವಿಷ್ಣುವರ್ಮನಿಂದ ಉಚ್ಚಂಗಿಯನ್ನ ವಶಪಡಿಸಿಕೊಳ್ತಾನ. ಇವನು ಗಂಗರೊಂದಿಗೆ ಮತ್ತು ವಾಕಟಕಾರರೊಂದಿಗೆ ಹಾಗೂ ಪಲ್ಲವರೊಂದಿಗೆ ಯುದ್ಧ ಮಾಡಿ ತನ್ನ ಸಾಮ್ರಾಜ್ಯವನ್ನು ನರ್ಮದಾ ತೀರದವರೆಗೆ ವಿಸ್ತರಿಸ್ತಾನ. ಇವನು ಧರ್ಮ ಸಹಿಷ್ಣುನಾಗಿದ್ದನು. ಹಾಗಾಗಿ ಜೈನರು, ಬೌದ್ಧರು ಮತ್ತು ಬ್ರಾಹ್ಮಣರಿಗೆ ಆಶ್ರಯದಾತನಾಗಿದ್ದನು. ಇವನ ನಂತರ ಅಧಿಕಾರಕ್ಕೆ ಬಂದ ರಾಜರುಗಳು ಅಂತ ಪರಿ ಏನು ಗಟ್ಟಿಯಾಗಿರ್ತಿದ್ದಿಲ್ಲ. ಆ ಕಾರಣಕ್ಕಾಗಿ ಅವರು ಅವನತಿಯಾದಿಗೆ ದೂಡಿದರು ಅಥವಾ ಕದಂಬ ಮನೆತನ ಅವನತಿಯಾದಿಯನ್ನು ನೋಡಿತು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಆಡಳಿತದ ಬಗ್ಗೆ ನೋಡೋಣ. ಇವರ ಆಡಳಿತದ ಬಗ್ಗೆ ನೋಡೋದಾದರೆ ಇವರು ಶಾತವಾಹನರ ಆಡಳಿತವನ್ನೇ ಮುಂದುವರಿಸಿದರು. ಇವರು ಸಾಮ್ರಾಜ್ಯವನ್ನು ನಾಡು ಎಂದು ಕರೆಯುತ್ತಿದ್ದರು. ಇವರು ಸಾಮ್ರಾಜ್ಯವನ್ನು ದಶಗ್ರಾಮ ಅಂದರೆ 10 ಗ್ರಾಮಗಳ ಒಕ್ಕೂಟ, ತಗಾರೆ ಎಂದರೆ 24 ಗ್ರಾಮಗಳ ಒಕ್ಕೂಟ ಹೀಗೆ ವಿಂಗಡಿಸಿದರು. ಇದು ಮೋಸ್ಟ್ ಇಂಪಾರ್ಟೆಂಟು. ಇವರು ತಮ್ಮ ಸಾಮ್ರಾಜ್ಯವನ್ನು 12,000 ನಾಡು ಅಂತೇಳಿ ಕರಿತಿದ್ರು. ಅದೇ ರೀತಿಯಾಗಿ ಇವರ ನಾಣ್ಯಗಳ ಬಗ್ಗೆ ನೋಡೋದಾದರೆ ಚಿನ್ನವನ್ನು ಪದ್ಮಟಂಕ ಅಂತೇಳಿ ಕರಿತಿದ್ರು. ಇತರ ನಾಣ್ಯಗಳು ಗದ್ಯಾಣ, ದ್ರಹ್ಮ, ಕರ್ಷಪಣ ಅಂತ ಹೇಳ್ತೇವೆ. ಇವರ ವ್ಯಾಪಾರ ಕೇಂದ್ರಗಳ ಬಗ್ಗೆ ನೋಡೋದಾದರೆ ಬನವಾಸಿ, ಹಲಸಿ, ಹೊನ್ನಾವರ, ತಾಳಗುಂದ, ಭಟ್ಕಳ, ಕಲ್ಯಾಣ, ಮಂಗಳೂರು, ಗೋವಾ ಹೀಗೆ ಇವರ ವ್ಯಾಪಾರ ಕೇಂದ್ರಗಳಾಗಿದ್ದವು. ಕದಂಬರ ವಾಸ್ತುಶಿಲ್ಪದ ಬಗ್ಗೆ ನೋಡೋಣ. ಇವರು ಕರ್ನಾಟಕದಲ್ಲಿ ಕದಂಬ ಶೈಲಿಯನ್ನು ಪರಿಚಯಿಸಿದರು ಮತ್ತು ಇವರು ದೇವಾಲಯಗಳನ್ನು ನಿರ್ಮಿಸುವುದಕ್ಕಾಗಿ ಅಡಿಪಾಯವನ್ನು ಹಾಕಿದರು. ಹೀಗಾಗಿ ಇವರನ್ನು ಕರ್ನಾಟಕದ ದೇವಾಲಯಗಳ ನಿರ್ಮಾಪಕರು ಅಂತೇಳಿ ಕರೀತಾರೆ. ಇದು ಇಂಪಾರ್ಟೆಂಟು. ಕದಂಬ ಶೈಲಿಯು ಸರಳತೆ, ನೈಜತೆ ಮತ್ತು ಧಾರ್ಮಿಕತೆಯನ್ನು ಕೂಡಿತ್ತು ಅಥವಾ ಒಳಗೊಂಡಿತ್ತು. ಇವರು ನಿರ್ಮಿಸಿದ ದೇವಾಲಯಗಳ ಬಗ್ಗೆ ನೋಡೋದಾದರೆ ಬನವಾಸಿಯ ಮಧುಕೇಶ್ವರ ದೇವಾಲಯ, ಕಲ್ಮೇಶ್ವರ ದೇವಾಲಯ, ರಾಮೇಶ್ವರ ದೇವಾಲಯ, ಸುವರ್ಣೇಶ್ವರ ದೇವಾಲಯ, ಗೋಕರ್ಣ ದ್ವಿಬಾಹು ಗಣೇಶ ದೇವಾಲಯ, ತಾಳಗುಂದದ ಪ್ರಣವೇಶ್ವರ ದೇವಾಲಯ, ಅಲಸಿಯ ಜೈನರ ಜಿನಾಲಯ ಹಾಗೂ ಚಂದ್ರವಳ್ಳಿಯ ಶಿವ ದೇವಾಲಯ. ಹೀಗೆ ಇವರ ದೇವಾಲಯಗಳು ಕಂಡು ಬರ್ತವೆ. ಇಲ್ಲಿಗೆ ಕದಂಬರ ಸಂಪೂರ್ಣ ಇತಿಹಾಸ, ಕರ್ನಾಟಕದ ಇತಿಹಾಸ ಸಂಪೂರ್ಣ ಮುಗಿತೈತ. ನನ್ನ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. Okay friends, bye.